ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಬೆಳಗಾವಿ ಲೋಕಸಭಾ ಉಪಚುನಾವಣೆಗೆ BJP ಅಭ್ಯರ್ಥಿ ಯಾರು? ಇದೊಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ. ಯಾಕೆಂದರೆ ಅಭ್ಯರ್ಥಿಗಳ ಪಟ್ಟಿ ದೈನಂದಿನವಾಗಿ ಬೆಳೀತಾ ಹೋಗ್ತಾ ಇದೆ. ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು ಅನ್ನೋದು ಒಂದು ಹೈಕಮಾಂಡ್ ಮತ್ತು ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷದ ಹಿರಿಯ ಧುರೀಣರಲ್ಲಿಯೇ ಸಹಿತ ಒಂದು ಗೊಂದಲದ ವಾತಾವರಣ ನಿರ್ಮಾಣ ಆಗಿದೆ. ಅದಕ್ಕೊಂದು ಇವತ್ತು ಮಹತ್ವವಾದ ಒಂದು ಟ್ವಿಸ್ಟ್ ಸಿಗ್ತಾ ಇದೆ. ಅದು ಏನಂದರೆ, ಕರ್ನಾಟಕ ರಾಜ್ಯದಲ್ಲಿ ಈಗ ಮಹಿಳಾ ಲೋಕಸಭಾ ಸದಸ್ಯರು ಕೇವಲ ಶೋಭಾ ಕರಂದ್ಲಾಜೆನ್ ಬಿಟ್ಟರೆ ಯಾರಿಲ್ಲ. ಅದರಲ್ಲೂ ಬೆಳಗಾವಿಯ ಲೋಕಸಭಾ ಉಪಚುನಾವಣೆಯಲ್ಲಿ ಮಹಿಳಾ ಅಭ್ಯರ್ಥಿ ಇನ್ನೂವರೆಗೆ ಯಾರೂ ಆರಿಸಿ ಬಂದಿಲ್ಲ. ಈಗ ಮಹಿಳಾ ಅಭ್ಯರ್ಥಿಯಲ್ಲಿ ಪೈಪೋಟಿಯಲ್ಲಿ ಇರೋರು ಯಾರು? ಮೊಟ್ಟ ಮೊದಲನೇ ಸಾಲಿನಲ್ಲಿ ಶಿಲ್ಪಾ ಗೋಡಿಗೌಡರ್, ಪದವೀಧರ ವಕೀಲರು. ಎರಡನೆಯದಾಗಿ ಶ್ರದ್ಧಾ ಶೆಟ್ಟರ್ ಅವರು. ಶ್ರದ್ಧಾ ಶೆಟ್ಟರ್ ಅವರಿಗೆ ಕೊಡಲಿಕ್ಕೆ ಯಾಕೆ ಅನುಮಾನ ಮಾಡ್ತಾ ಇದೆ ಭಾರತೀಯ ಜನತಾ ಪಕ್ಷ ಅಂದರೆ, ಮೋದಿಯವರು ಪದೇ ಪದೇ ಹೇಳ್ತಾ ಇದ್ದಾರೆ, ವಂಶಾವಳಿ ವಂಶ ಪಾರಂಪರ್ಯ ರಾಜಕೀಯ ಬೇಡ, ಅವ್ರ ಮನೆಯಲ್ಲಿ ಒಬ್ಬರಿದ್ದರೆ ಮತ್ತು ಅವ್ರಿಗೆ ಕೊಡಬೇಕಂತೇನಿಲ್ಲ. ಯಾಕೆಂದರೆ ಈಗಾಗಲೇ ಶೆಟ್ಟರ್ ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಈಗ ಬೃಹತ್ ಕೈಗಾರಿಕಾ ಮಂತ್ರಿ ಇದ್ದಾರೆ, ಮತ್ತೆ ಅವ್ರ ಸೊಸೆಗೆ ಬೆಳಗಾವಿ ಲೋಕಸಭಾ ಉಪಚುನಾವಣೆಗೆ ಟಿಕೆಟ್ ಕೊಡೋದು ಬೇಡ ಅಂತಾರೆ. ಯಾಕೆ? ಇದಕ್ಕೆ ಪಂಚಮಶಾಲಿ ಲಿಂಗಾಯತರು ಸಹಿತ ಕೆಲವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. 2A ಮೀಸಲಾತಿ ಬಗ್ಗೆ ಜಗದೀಶ್ ಶೆಟ್ಟರ್ ಅವರು ಕೆಲವು ಗೊಂದಲದ ವಾತಾವರಣ ನಿರ್ಮಾಣ ಮಾಡಿದರು, ಗೊಂದಲದ ಹೇಳಿಕೆಗಳನ್ನ ನೀಡಿದರು. ಅವರ ಪ್ರತಿಕೃತಿ ಸಹಿತ ಪಂಚಮಶಾಲಿ ಲಿಂಗಾಯತರು 2A ಮೀಸಲಾತಿಗೋಸ್ಕರ ಅವರು ದಹನ ಮಾಡಿದ್ದು ಸಹಿತ ತಾವು ಈ ಹಿಂದೆ ನೋಡಿರ್ಬೋದು. ಅದರದೊಂದು ದೃಶ್ಯ ಮಾತ್ರ ನಾವು ತೋರಿಸ್ತಾ ಇದ್ದೀವಿ. ಈಗ ಶಿಲ್ಪಾ ಗೋಡಿಗೌಡರು ಇವ್ರಿಗೆ ಯಾಕೆ ಕೊಡಬೇಕು? ಇವ್ರ ತಂದೆಯವರು ಸಹಿತ ಒಂದು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟದ ನ್ಯಾಯವಾದಿ, ಅವರ ಸುಪುತ್ರಿ ಶಿಲ್ಪಾ ಗೋಡಿಗೌಡರ್ ಅವರು ಸಹಿತ ಒಂದು ಹೈಕೋರ್ಟದಲ್ಲಿ ನ್ಯಾಯವಾದಿಯಾಗಿ ಜನಸಾಮಾನ್ಯರ ಕೂಗಿಗೆ ಸ್ಪಂದಿಸುವಂಥ ಮಹಿಳೆ, ಎಲ್ಲ ರೀತಿಯಿಂದ ಅರ್ಹತೆ ಪಡೆದಂಥ ಈ ಮಹಿಳೆ ಲೋಕಸಭೆಯಲ್ಲಿ ಒಂದು ಪ್ರತಿಧ್ವನಿ ಬೆಳಗಾವಿ ಲೋಕಸಭಾ ಉಪಚುನಾವಣೆಯ ಪ್ರತಿನಿಧಿತ್ವ ವಹಿಸಿ ಒಂದು ಕೂಗನ್ನು ಎಬ್ಬಿಸುವಂಥ ಒಂದು ಸಮಾಜ ಸೇವಕಿ, ಜನರ ಜೊತೆ ಬಹಳ ತುಂಬ ಅನ್ಯೋನ್ಯ ಸಂಬಂಧ ಇಟ್ಕೊಂಡಿದ್ದಾರೆ, ನಿಕಟ ಸಂಪರ್ಕ ಇದೆ ಸಂಘ ಸಂಸ್ಥೆಗಳ ಜೊತೆ, ಮಹಿಳಾ ಮತ್ತು ಮಕ್ಕಳ ಒಂದು ಸಂಘ ಸಂಸ್ಥೆಗಳ ಜೊತೆ ಅವರು ಅನ್ಯೋನ್ಯ ಸಂಬಂಧವನ್ನು ಹೊಂದಿದ್ದಾರೆ. ಅದು ಅವರಿಗೆ ಪ್ಲಸ್ ಆಗುತ್ತೆ. ಅದಕ್ಕಾಗಿ ಕರ್ನಾಟಕದ ಇನ್ಚಾರ್ಜ್ ಆದಂಥ ಉಸ್ತುವಾರಿ ನೋಡಿಕೊಳ್ಳುವಂಥ ಅರುಣ್ ಸಿಂಗ್ ಅವರನ್ನು ಸಹಿತ ನ್ಯೂ ದೆಹಲಿಯಲ್ಲಿ ಅವರು ಸ್ವತಃ ಭೇಟಿಯಾಗಿ ಅವರು ಮಾತುಕತೆ ನಡೆಸಿದ್ದಾರೆ. ಅವರಿಗೆ ಗ್ರೀನ್ ಸಿಗ್ನಲ್ ಸಿಗೋದೊಂದೇ ಬಾಕಿ ಇದೆ. ಅಲ್ಲಿಯೂ ಸಹಿತ ಆಶ್ವಾಸನೆ ಸಿಕ್ಕಿದೆ. ಕರ್ನಾಟಕದಿಂದಲೂ ಸಹಿತ ಅವರ ಹೆಸರನ್ನು ಶಿಫಾರಸು ಮಾಡಿ ಕಳಿಸಲಾಗಿದೆ. ಈಗ ಎರಡನೇ ಸುದ್ದಿ ಬರ್ತೀನಿ ನೋಡಿ. ಈಗ ಲೋಕಸಭಾ ಉಪಚುನಾವಣೆ ಬೆಳಗಾವಿ ಹಿಂದುಳಿದವರಿಗೆ ಕೊಟ್ಟರೆ ಅಲ್ಲಿ ಕರ್ನಾಟಕ ರಾಜ್ಯದಿಂದ ಕುರುಬ ಸಮಾಜಕ್ಕೆ ಒಬ್ಬರು ಇನ್ನೂವರೆಗೆ MP ಇಲ್ಲ. ಯಾಕಂದರೆ ಕುರುಬ ಸಮಾಜದಿಂದ ಈಗ ಪ್ರತಿಸ್ಪರ್ಧೆಯಲ್ಲಿ ಇರೋರು ಮಾಜಿ ಸಂಸದರಾದ ಬ್ಯಾರಿಸ್ಟರ್ ಅಮರ್ ಸಿಂಗ್ ಪಾಟೀಲ್ ಇದ್ದಾರೆ, ವಸಂತ್ ದಳವಾಯಿ ಇದ್ದಾರೆ. ಅಮರ್ ಸಿಂಗ್ ಪಾಟೀಲ್ ಈಗಾಗಲೇ ಒಂದ್ಸಾರಿ ಸಂಸತ್ ಸದಸ್ಯರಾಗಿ ಅನುಭವಕ್ಕಿದ್ದಾರೆ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ಅವರು ಬ್ಯಾರಿಸ್ಟರು ಇದ್ದಾರೆ ಮತ್ತು ಬೆಳಗಾವಿಯಲ್ಲಿ ಅವರು ಅನೇಕ ಅಭಿವೃದ್ಧಿ ಕಾರ್ಯ ಮಾಡಲಿಕ್ಕೆ ಸಂಸತ್ನಲ್ಲಿ ಒಂದು ತಮ್ಮ ಕೂಗನ್ನು ಎಬ್ಬಿಸುವಲ್ಲಿ ಸಂದೇಹವಿಲ್ಲ. ವಸಂತ್ ದಳವಾಯಿ ಸಹಿತ ಈಗ ಕಾನೂನು ಪದವೀಧರಿದ್ದಾರೆ. ಅವರು ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಹೊಂದಿದ್ದಾರೆ. ಇವರಿಬ್ಬರಿಗೂ ಏನು ಪ್ಲಸ್ ಪಾಯಿಂಟು, ಕುರುಬರಿಗೆ ಕರ್ನಾಟಕ ರಾಜ್ಯದಿಂದ ಒಂದು ಸಂಸತ್ ಸದಸ್ಯ ಇಲ್ಲ. ಅದು ಈಶ್ವರಪ್ಪರಿಗೂ ಗೊತ್ತಿದೆ, ಕರ್ನಾಟಕದ ಮುಖ್ಯಮಂತ್ರಿ ಯಡಿಯೂರಪ್ಪನವರಿಗೂ ಗೊತ್ತಿದೆ. ಕುರುಬ ಕೋಟಾದಲ್ಲಿ ಕೊಡಬೇಕಾದ್ರೆ ಇವರಿಬ್ಬರಲ್ಲಿ ಯಾರಿಗಾದರೂ ಒಬ್ಬರಿಗೆ ಕೊಡಬೇಕನ್ನೋದು ಜನಾಭಿಪ್ರಾಯದ ಮತ್ತು ಬೆಳಗಾವಿಯ ಲೋಕಸಭೆಯ ಬೃಹತ್ ಸಂಖ್ಯೆಯಲ್ಲಿರುವ ಕುರುಬ ಸಮಾಜದ ಒಂದು ಒಕ್ಕೊರಲಿನ ಬೇಡಿಕೆ. ಈಗ ಶಿಲ್ಪಾ ಗೋಡಿಗೌಡರು ಪಂಚಮಶಾಲಿಯಿಂದ ಬಂದಿದ್ದಾರೆ. ಪಂಚಮಶಾಲಿಯಲ್ಲಿ ಅನೇಕ ಜನರು ಪ್ರತಿಸ್ಪರ್ಧಿಯಾಗಿದ್ದಾರೆ. ಆದರೆ ಮಹಿಳೆಯರಿಗೆ ಇಂತಿಷ್ಟು ಮೀಸಲಾತಿ ಕೊಡಬೇಕನ್ನೋದು ಸ್ವತಃ ಪ್ರಧಾನಮಂತ್ರಿ ಮೋದಿಯವರು ಈಗಾಗಲೇ ಪಶ್ಚಿಮ ಬಂಗಾಳದಲ್ಲಿ ಘೋಷಣೆ ಮಾಡಿದ್ದಾರೆ, 30% ಕೊಡ್ತೀನಿ ಅಂತ. ಅದರ ಆಧಾರದ ಮೇಲೆ ಬೆಳಗಾವಿ ಉಪಲೋಕಸಭಾ ಚುನಾವಣೆಗೆ ಶಿಲ್ಪಾ ಗೋಡಿಗೌಡರಿಗೆ ಪಂಚಮಶಾಲಿ ವತಿಯಿಂದ ಕೊಟ್ಟರೆ ಗೆಲುವು ನಿಶ್ಚಿತ ಅಂತ ಅವರ ಅಭಿಮಾನಿ ಬಳಗ ಸವದತ್ತಿ, ರಾಮದುರ್ಗ ಮತ್ತು ಬೆಳಗಾವಿ ಬೈಲುಂಗಲ್ದಿಂದ ನಮಗೆ ದೂರವಾಣಿ ಮುಖಾಂತರ ತಿಳಿಸ್ತಾ ಇದ್ದಾರೆ. ಇವರು ಪದವೀಧರಿದ್ದಾರೆ. ಒಳ್ಳೆಯ ಕಾರ್ಯಕ್ರಮ ಹಾಕಿಕೊಂಡು ಬೆಳಗಾವಿ ಲೋಕಸಭಾ ಉಪಚುನಾವಣೆಯಲ್ಲಿ ಜೈಬೇರಿ ಬಾರಿಸಿ ಒಂದು ಲೋಕಸಭೆ ಬೆಳಗಾವಿಗೆ ಒಂದು ಭಾರತ ನೋಡುವಂತೆ ಮಾಡುವುದರಲ್ಲಿ ಸಂದೇಹವಿಲ್ಲ. ಅರುಣ್ ಸಿಂಗ್ ಅವರು ಅವರಿಗೆ ಏನು ಆಶ್ವಾಸನೆ ಕೊಟ್ಟಿದ್ದಾರೆ, ಕರ್ನಾಟಕದಿಂದ ಅವರ ಹೆಸರು ಶಿಫಾರಸಾಗಿ ಹೋಗಿದೆ. ಈಗ ಅಂತಿಮ ನಿರ್ಣಯ ಅಮಿತ್ ಶಾ ಮತ್ತು ಮೋದಿ ಕರ್ನಾಟಕ ಬೆಳಗಾವಿಯ ಒಂದು ಲೋಕಸಭೆಯ ಉಪಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಶಿಲ್ಪಾ ಗೋಡಿಗೌಡರು ಅವರಿಗೆ ಗ್ರೀನ್ ಸಿಗ್ನಲ್ ಕೊಡೋದೊಂದೇ ಬಾಕಿ ಇದೆ. ಒಟ್ಟಾರೆ ಹೇಳೋದಾದರೆ ಒಳ್ಳೆಯ ಒಂದು ಹೆಣ್ಮಕ್ಕಳಿಗೆ ಕೊಟ್ಟರೆ ಎಲ್ಲರೂ ಒಂದು ಕರ್ನಾಟಕ ರಾಜ್ಯದಿಂದ ಒಂದು ಪ್ರತಿನಿಧಿತ್ವ ವಹಿಸುವ ಶೋಭಾ ಕರಂದ್ಲಾಜೆ ಜೊತೆ ಇನ್ನೊಬ್ಬರು ಕೂಗನ್ನು ಮಹಿಳೆಯರ ಬಗ್ಗೆ ಎಬ್ಬಿಸ್ತಾರೆ ಅನ್ನೋದು ಒಂದು ಕೂಗು ಬರ್ತಾ ಇದೆ. ಈಗಾಗಲೇ ಬೆಳಗಾವಿಯ ಲೋಕಸಭಾ ಉಪಚುನಾವಣೆಯ ಅನೇಕ ಮಹಿಳೆಯರು ಸಹಿತ ಟ್ವೀಟ್ ಮುಖಾಂತರ, ಇಮೇಲ್ ಮುಖಾಂತರ, ಫ್ಯಾಕ್ಸ್ ಮುಖಾಂತರ ಮೋದಿ ಮತ್ತು ಅಮಿತ್ ಶಾ, ನಡ್ಡಾ ಅವರಿಗೆ, ಗಡ್ಕರಿ ಅವರಿಗೆ ಮತ್ತು ಅರುಣ್ ಸಿಂಗ್ ಅವರಿಗೆ, ಕಟೀಲ್ ಅವರಿಗೆ ಎಲ್ಲರಿಗೂ ಶಿಲ್ಪಾ ಗೋಡಿಗೌಡರವರ ಪರವಾಗಿ ಫ್ಯಾಕ್ಸ್ ಮತ್ತು ಮೇಲ್ ಸಂದೇಶಗಳನ್ನ ಕಳಿಸಲಿಕ್ಕೆ ನಿರ್ಧರಿಸಿದ್ದಾರೆ. ಇದು ಯಾವ ದಿಕ್ಕು ಯಾವ ಕಡೆ ಹೋಗುತ್ತೆ, ಈಗ ಬೆಳಗಾವಿಯ ಟಿಕೆಟು BJPಯಿಂದ ಯಾರಿಗೆ ಸಿಗುತ್ತೆ ಕಾದು ನೋಡಬೇಕು. ಇದು ಬಹಳ ಮಹತ್ವದ ಇವತ್ತು ಈ ಚುನಾವಣೆ ಇದೆ. ಇದು ಕರ್ನಾಟಕಕ್ಕೆ ಇದೊಂದು ಪ್ರತಿಷ್ಠೆಯ ಪ್ರಶ್ನೆಯೂ ಆಗಿದೆ. ಕುಟುಂಬ ರಾಜಕೀಯ ಬೇಡಂತಾರೆ ಮೋದಿ ಅವರು. ಶೆಟ್ಟರ್ ಅವರು ಸೊಸೆಗೆ ಲಾಬಿ ಮಾಡ್ತಾ ಇದ್ದಾರೆ. ಆದರೆ ಅದು ಆ ಲಾಬಿ ಕೊನೆಗಾಣಬೇಕು. ಇದಕ್ಕೆ ಪಂಚಮಶಾಲಿನೇ ಅಲ್ಲಿ ಸ್ಥಳ ತುಂಬಬೇಕಾದ್ರೆ ಶಿಲ್ಪಾ ಗೋಡಿಗೌಡವ್ರಿಗೆ ಕೊಡಬೇಕು, ಹಿಂದುಳಿದವ್ರಿಗೆ ಕೊಡಬೇಕಾದ್ರೆ ಅಮರ್ ಸಿಂಗ್ ಪಾಟೀಲ್ ಮತ್ತು ವಸಂತ್ ದಳವಾಯಿ ಇದ್ದಾರೆ. ಈಗ ಯಾವ ದಿಸೆಯಲ್ಲಿ ಸಾಗುತ್ತೆ ಈ ಸುದ್ದಿ ಮಹತ್ವವಾದಿದೆ. ಇದನ್ನು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನಂಬರ್ 1 ಚಾನಲ್ ಮೊದಲು ಫಾಲೋ ಮಾಡೋದನ್ನು ಮರೆಯಬೇಡಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ. ನಮಸ್ಕಾರ ವೀಕ್ಷಕರೇ.